ವೀಕ್ಷಕರೇ, ಅನಂತ್ ಮದುವೆಯಲ್ಲಿ Isha Ambani ಧರಿಸಿದ ಡೈಮಂಡ್ ನೆಕ್ಲೆಸ್ ತಯಾರಿಸಲು ಎಷ್ಟು ಟೈಮ್ ಹಿಡಿಯಿತು ಗೊತ್ತಾ? ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅನಂತ್ ಅವರ ಮದುವೆಯ ಸಂದರ್ಭದಲ್ಲಿ Isha Ambani ಅತ್ಯಂತ ದುಬಾರಿ ವಜ್ರದ ನೆಕ್ಲೆಸ್ ಪೀಸನ್ನು ಧರಿಸಿದ್ರು. ಅಪರೂಪದ ಗುಲಾಬಿ, ನೀಲಿ, ಹಸಿರು ಮತ್ತು ಕಿತ್ತಳೆ ಬಣ್ಣದ ಡೈಮಂಡ್ ನೆಕ್ಲೆಸ್ ಇದಾಗಿದ್ದು, ಈ ಸೆಟ್ ವಜ್ರದಿಂದ ಮಾಡಿದ ಉದ್ಯಾನದಂತಿರುವ ಕಾರಣ ಕಾಂತಿಲಾಲ್ ಚೋಟಾಲಾಲ್ ಎಂಬ ಆಭರಣ ವ್ಯಾಪಾರಿಗಳು ಇದನ್ನು ಗಾರ್ಡನ್ ಆಫ್ ಲವ್ ಎಂದು ಹೆಸರಿಸಿದ್ದಾರೆ. ಈ ವಜ್ರದ ನೆಕ್ಲೆಸ್ ತಯಾರಿಸಲು 4000 ಗಂಟೆಗಳು ಬೇಕಾಯಿತು. ಶಿವಶಕ್ತಿ ಪೂಜೆಯಲ್ಲಿ ಇಶಾ ಧರಿಸಿದ್ದ ಲೆಹೆಂಗಾವನ್ನು ತಯಾರಿಸಲು 4000 ಗಂಟೆ ಹಿಡಿದಿತ್ತಂತೆ. ಅಷ್ಟೇ ಅಲ್ಲ, ಅನಂತ್ ಅಂಬಾನಿಯವರ ಮನೆಯಲ್ಲಿ Isha Ambani ಮನೀಶ್ ಮಲ್ಹೋತ್ರಾ ವಿನ್ಯಾಸದ ಹೂವಿನ ಬಿಳಿ ಸೀರೆಯನ್ನು ಧರಿಸಿದರು. ಅದರ ಮೇಲೆ ಗುಲಾಬಿ, ಕಿತ್ತಳೆ ಮತ್ತು ತಿಳಿ ಗುಲಾಬಿ ಹೂವುಗಳ ಕಸೂತಿ ಮಾಡಲಾಗಿತ್ತು. ಗಡಿಯಲ್ಲಿ ಸಂಕೀರ್ಣವಾದ ಚಿನ್ನದ ಕೆಲಸವಿತ್ತು. ಅಷ್ಟೇ ಅಲ್ಲದೆ ಇಶಾ ತನ್ನ ಸೀರೆಯನ್ನು ಗೋಲ್ಡನ್ ದುಪ್ಪಟ್ಟದೊಂದಿಗೆ ಸ್ಟೈಲ್ ಮಾಡಿದ್ದರು. ದುಪ್ಪಟ್ಟ ರಾಯಲ್ ಲುಕ್ ನೀಡುತ್ತಿತ್ತು. ಇಡೀ ದುಪ್ಪಟ್ಟದಲ್ಲಿ ರೇಷ್ಮೆ ದಾರದ ಕಸೂತಿ ಜೊತೆ ಝರಿ ಮತ್ತು ಜರ್ದೋಸಿ ಕೆಲಸಗಳು ಹೈಲೈಟ್ ಕೂಡ ಆಗಿದ್ದವು. ಸೀರೆಯಂತೆ ದುಪ್ಪಟ್ಟ ಮೇಲೆ ಗೋಟಾಪಟ್ಟಿ ಜೊತೆಗೆ ಹೂವಿನ ಕಸೂತಿ ಕೂಡ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ವಜ್ರಗಳಿಂದ ಕೂಡಿದ ಹೂವಿನ ವಿನ್ಯಾಸದ ನೆಕ್ಲೆಸ್ ಮಾತ್ರವಲ್ಲದೆ ಇಶಾ ಅವರ ಹೂವಿನ ಉಂಗುರವು ಅದ್ಭುತವಾಗಿ ಕಾಣುತ್ತಿತ್ತು. ಇದರೊಂದಿಗೆ ಮ್ಯಾಚಿಂಗ್ ಕಿವಿಯೋಲೆಗಳು, ಮೂರು ದೊಡ್ಡ ವಜ್ರದ ಮುಂದಾಲೆ ಮತ್ತು ಕೈಗಳಲ್ಲಿ ವಜ್ರದ ಕಟಕಗಳು ಆಕೆಯನ್ನು ವಜ್ರದ ಒಡವೆಗಳಿಂದ ತುಂಬಿರುವಂತೆ ಮಾಡಿತ್ತು. ನ್ಯೂಡ್ ಮೇಕಪ್ ಆಕೆಯ ರಾಯಲ್ ಲುಕ್ ಅನ್ನು ಇನ್ನಷ್ಟು ಹೆಚ್ಚಿಸಿತು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.